ಮತ್ತೊಂದು ವಿಚಾರ ನಾವು ಗಮನಿಸಬೇಕು. ಈಗ ಭಾರತ ಮತ್ತು Pakistan ದ ಮಧ್ಯೆ ಯುದ್ಧದ ಸನ್ನಿವೇಶ ಇದ್ದಾಗ Pakistan ಕ್ಕೆ ಟರ್ಕಿ ಯಾವ ರೀತಿ ಬೆಂಬಲವಾಗಿ ನಿಂತಿತ್ತು ಅನ್ನೋದನ್ನ ಕೂಡ ನಾವು ಗಮನಿಸಿದ್ವಿ. ಬಟ್ ಶಸ್ತ್ರಾಸ್ತ್ರಗಳನ್ನ ಜಸ್ಟ್ ಪೂರೈಕೆ ಮಾಡಿತ್ತ ಟರ್ಕಿ ಅಂತ ಅಂದ್ರೆ ಇಲ್ಲ, ತನ್ನ ಸೇನೆಯನ್ನ ಕೂಡ ಕಳಿಸ್ಕೊಟ್ಟಿತ್ತು ಯುದ್ಧದ ಸನ್ನಿವೇಶದ ಸಂದರ್ಭದಲ್ಲಿ ಅನ್ನುವಂಥ ವಿಚಾರಗಳು ಕೂಡ ಬೆಳಕಿಗೆ ಬಂದಿದೆ. ಸೊ ಇದನ್ನ ಕೂಡ ನಾವು ಗಮನಿಸಬೇಕಾಗುತ್ತೆ. ಭಾರತೀಯ ಅಸಮಾಧಾನ ಮತ್ತು ಆಕ್ರೋಶಗಳ ಹೊರತಾಗಿಯೂ ಕೂಡ ನಾವು ಮುಸ್ಲಿಂ ಸಹೋದರ ರಾಷ್ಟ್ರದ ಜೊತೆಗೆ ಇರ್ತೀವಿ ಅಂತ Pakistan ಕ್ಕೆ ಮತ್ತೊಮ್ಮೆ ಟರ್ಕಿ ತನ್ನ ಬೆಂಬಲವನ್ನ ಘೋಷಣೆ ಮಾಡ್ಕೊಂಡ್ಬಿಟ್ಟಿದೆ. ಟರ್ಕಿಯ ಅಧ್ಯಕ್ಷ ರೆಸೆಪ್ ತಯ್ಯಿಪ್ ಎರ್ಡೋಗನ್ ಒಳ್ಳೆಯ ಮತ್ತು ಕೆಟ್ಟ ಎರಡೂ ಟೈಮ್ನಲ್ಲೂ ಕೂಡ Pakistan ದ ಜೊತೆಗೆ ನಾವಿರ್ತೀವಿ, ಅವರ ಬೆಂಬಲಕ್ಕೆ ನಾವು ನಿಂತ್ಕೊಳ್ತೀವಿ ಅಂತ ಈಗ ಬಹಿರಂಗವಾಗಿ ಹೇಳ್ಬಿಟ್ಟಿದೆ. ಈ ಹಿಂದೆ Operation Sindoor ಕಾರ್ಯಾಚರಣೆಯನ್ನ ಭಾರತ ಕೈಗೊಂಡಂತಹ ಸಂದರ್ಭದಲ್ಲಿ ಅಲ್ಲಿಂದ ಡ್ರೋನ್ಗಳ ಹಾರಾಟ ಆಗ್ತಾ ಇತ್ತು. ಪ್ರಮುಖವಾಗಿ ನಾಗರಿಕರ ನೆಲೆಗಳನ್ನ ಟಾರ್ಗೆಟ್ ಮಾಡಿಕೊಂಡು ಡ್ರೋನ್ಗಳನ್ನ ಇಟ್ಕೊಂಡು ದಾಳಿ ಮಾಡೋದಕ್ಕೆ Pakistan ಮುಂದಾಯ್ತಲ್ಲ, ಆ ಡ್ರೋನ್ಗಳನ್ನ ಯಾರು ಕೊಟ್ರು ಅನ್ನುವಂಥ ಪ್ರಶ್ನೆಗೆ ಟರ್ಕಿ ಅನ್ನೋದು ಬಹಳ ಸ್ಪಷ್ಟವಾಗಿತ್ತು. ಬಟ್ ನಿನ್ನೆ ತನಕ ಕೂಡ ನಾವು ಜಸ್ಟ್ ಟರ್ಕಿ ತನ್ನ ಡ್ರೋನ್ಗಳನ್ನ ಕೊಟ್ಟಿದೀಯಾ ಅಂತ ಆದ್ರೆ ಇಲ್ಲ, ತನ್ನ ಸೇನೆಯಿಂದಲೂ ಕೂಡ ಸಹಾಯ ಮಾಡಿತ್ತು, ಸೇನೆಯನ್ನ ಕೂಡ ಕಳಿಸ್ಕೊಟ್ಟಿತ್ತು ಅನ್ನುವಂಥ ವಿಚಾರ ಬೆಳಕಿಗೆ ಬರ್ತಾ ಇದೆ.